ಎಲ್ಲ ಸಹೃದಯರಿಗೆ ನಮಸ್ಕಾರ. ಬರುವಾಗಲೇ ರಾಮು ಅವ್ರು ಹೇಳಿದರು, ಮತ್ತೆ ಕೊನೆ ದಿವಸ ಬಂದ್ಬಿಡ್ತಲ್ಲ ಸರ್ ಇವತ್ತು ಅಂತ. ಹಾಗೆ ಅನಿಸುತ್ತೆ. ಈಗ 4 ದಿವಸ ಭಗವಾನ್ ರಮಣ ಮಹರ್ಷಿಗಳ ಬಗ್ಗೆ ಚಿಂತನೆ ಮಾಡ್ತಾ ಅವರು ಬದುಕನ್ನು ಕಂಡ ಬಗೆ ಹೇಗೆ ಎಲ್ಲರ ಜೊತೆಗೆ ಸಲಿಗೆಯಿಂದ ಇದ್ದರೂ ಕೂಡ ಆ ಗುರುತ್ವವನ್ನು ಬಿಟ್ಟಿರಲಿಲ್ಲ ಅಂತ ಹೇಳ್ತಾ ನಿನ್ನೆ ಕೊನೆಗೊಂದು ತಮಾಷೆ ಘಟನೆಯನ್ನು ಹೇಳಿದೆ. ಅರುಣಾಚಲ ಗಿರಿ ಪ್ರದಕ್ಷಿಣೆ ಮಾಡ್ತಿರ್ಬೇಕಾದ್ರೆ ಆ ಮುರುಗನಾರ್ ಜೊತೆಗಿದ್ದರು. ಇನ್ನೊಬ್ಬ ವಿಲಕ್ಷಣಾನಂದ ಅಂತ ಗುರುವಿನ ಶಿಷ್ಯ ಹೇಳ್ತಾ ಇದ್ದ, ನಮ್ಮ ಗುರುಗಳ ಒಂದು ಕಂಡೀಷನ್ ಹಾಕಿದ್ದಾರೆ, ನಾವು ಜಪ ಮಾಡಿ ಅದರ ಪುಣ್ಯದ ಫಲವನ್ನು ಅವ್ರಿಗೆ ಕೊಡಬೇಕಂತೆ, ಜಪ ಮಾಡಿದ ಪುಣ್ಯ ನಿಮಗಿರಲಿ, ಆ ಪುಣ್ಯದ ಫಲ ಏನು ಬರ್ತದೆ ಅವ್ರಿಗೆ ಕೊಡಬೇಕಂತೆ ಅಂತ ಹೇಳಿದ್ರಂತೆ. ಅದಕ್ಕೆ ಅವ್ರು ಹೇಳಿದ್ರು, ನೋಡಿ ಗುರು ಎಂಥವ್ರಿದ್ದಾರೆ ಇವರು, ಅಸಲು ಅವ್ರು ಇಟ್ಕೋತಾರೆ, ಬಡ್ಡಿ ಅವ್ರು ಕೊಡ್ತಾರೆ, ಗುರುಗಳು ತಗೋತಾರೆ ಬಡ್ಡಿ ಅಂತ. ಅದು ಮುರುಗನಾರ್ ಹೇಳಿದ್ರಂತೆ, ಆತ ಬಹಳ ಒಳ್ಳೆಯವರು, ಇನ್ನೂ ನಮ್ಮ ಗುರುಗಳು ಇನ್ನೂ ಹತ್ತತ್ತ, ಅವನು ಬರೀ ಬಡ್ಡಿ ತಗೋತಾ ಇದ್ರು ಗುರುಗಳು, ಇಲ್ಲಿ ನಮ್ಗೆ ಅಸಲು ಬಡ್ಡಿ ಎರಡೂ ತಗೋತಾರೆ ಅಂತ ಹೇಳಿ ರಮಣರ ಕಡೆ ಕೈ ಮಾಡಿ ಹೇಳಿದ್ರಂತೆ. ನಮ್ಮ ಲೌಕಿಕ ಜೀವನವನ್ನೇ ತಕೊಂಡ್ಬಿಡ್ತಾರೆ, ಪರಿವರ್ತಿಸಿಬಿಡ್ತಾರೆ ಅನ್ನೋ ದೃಷ್ಟಿಯಿಂದ. ಇನ್ನೊಂದು ಬಹಳ ದೊಡ್ಡ ಪಾತ್ರ, ಜಾಸ್ತಿ ಅದನ್ನು ವಿವರಣೆ ಹೇಳೋಕೆ ಹೋಗಲ್ಲ ಯಾಕೆ ಸಮಯದ ಅಭಾವದಿಂದಾಗಿ, ಸೂರಿ ನಾಗಮ್ಮ ಅಂತ ಎಲ್ಲರೂ ನೆನಪಿಡಲೇಬೇಕಾದಂಥ ಹೆಸರು ಅದೊಂದು. ಸೂರಿ ನಾಗಮ್ಮ ಬಹಳ ಕಷ್ಟಪಟ್ಟು ವಿಶಾಖಪಟ್ಟಣದಿಂದ ಬಂದವಳು, ಆಂಧ್ರ ಪ್ರದೇಶದಿಂದ ಬಂದವಳು, ಮಾತೃಭಾಷೆ ತೆಲುಗು. ಆಕೆ ತಾನು ಕಷ್ಟಪಟ್ಟು ಬಂದವಳು. ತಮ್ಗೆ ಗೊತ್ತಿದ್ದ ಹಾಗೆ ರಮಣರ ಬಗ್ಗೆ ಸಾಕಷ್ಟು ಜನ ಬರೆದಿದ್ದಾರೆ. ಬರೆದವರಲ್ಲಿ ಬಹಳಷ್ಟು ಜನ ಪುರುಷರು, ಸ್ತ್ರೀಯರು ಬರೆದದ್ದು ಕಡಿಮೆ. ಅದರೊಳಗೆ ಅತ್ಯಂತ ಪ್ರಮುಖಳಾದವಳಂದ್ರೆ ಸೂರಿ ನಾಗಮ್ಮ. ಸೂರಿ ನಾಗಮ್ಮನ ಯಾಕೆ ನೆನೆಸ್ಬೇಕು ಅಂತಂದರೆ ಆಕೆ ಬರೆದಂಥ ಲೇಖನಗಳಿಂದಾಗಿ ನೆನೆಸ್ಬೇಕು. ಪ್ರಬುದ್ಧವಾದ ಲೇಖನಗಳನ್ನು ಬರೆದಿದ್ದಾಳೆ. ಆಕೆ ಸುಮಾರು 1945ರಿಂದ ರಮಣರ ನಿರ್ವಾಣ ಆಗೋವರೆಗೂ 5 ವರ್ಷದ ಅವಧಿಯಲ್ಲಿ ದೂರದಲ್ಲಿದ್ದಂಥ ತನ್ನ ಅಣ್ಣನಿಗೆ ಪತ್ರ ಬರೆದಿದ್ದಾಳೆ ತೆಲುಗಿನಲ್ಲಿ. 273 ಪತ್ರ ಬರೆದಿದ್ದಾಳೆ. 273 ಪತ್ರದ ಮೂಲಕ ರಮಣಾಶ್ರಮದಲ್ಲಿ ಜೀವನ ಹೇಗಿತ್ತು ಅಂತ ಬರೆದಿದ್ದಾಳೆ. ದಿನ ದಿನ ಹೇಗಾಗ್ತಿತ್ತು, ಏನು ಕಾರ್ಯಕ್ರಮ ಆಗ್ತಿತ್ತು ಅನ್ನೋದನ್ನು ಬರೆದಿದ್ದಾಳೆ. ಅದನ್ನು ರಮಣಾಶ್ರಮದಲ್ಲಿ ನನ್ನ ಜೀವನ ಅಂತ ಪುಸ್ತಕ ಅದು. ಆ ರಮಣಾಶ್ರಮದಲ್ಲಿ ಜೀವನ ಅನ್ನೋದು ಇಂಗ್ಲೀಷಲ್ಲಿ ಅನುವಾದ ಆಯಿತು, my life in Ramanashrama ಅಂತ ಕೊಂಡಾಕಿ ಅನುವಾದ ಮಾಡಿದರು. ಅದ್ರ ಜೊತೆಗೆ ಇನ್ನೊಂದು ಪುಸ್ತಕ ಬರೆದ್ಲಕ್ಕೆ, ಇದು ರಮಣಾಶ್ರಮದಿಂದ ಪತ್ರಗಳು ಮತ್ತು ರಮಣಾಶ್ರಮದ ನೆನಪುಗಳು ಅಂತ. ಅದು ಇಂಗ್ಲೀಷಲ್ಲಿ letters from and recollections of Ramanashramam ಅಂತ ಪುಸ್ತಕ ಆದದ್ದು.
ಬಹುದೊಡ್ಡ ಹೆಜ್ಜೆ ಗುರುತು ಓಡಿಸಿದ ಇಂತಾಕೆ ಸೂರಿ ನಾಗಮ್ಮ. ಆಕೆಯಲ್ಲಿ ಬರವಣಿಗೆ ಶಕ್ತಿ ಇದೆ ಅಂತ ಕಂಡ್ಕೊಂಡಂಥ ರಮಣ ಮಹರ್ಷಿಗಳು ಏನು ಮಾಡಿದ್ರು ಅಂದರೆ, ಆಕೆ ಕಡೆಯಿಂದೆಲ್ಲ ಬರೆಸ್ತಾ ಇದ್ರು. ಆಕೆ ಒಂಥರ ಅನ್ಆಫಿಷಿಯಲ್ ಸೆಕ್ರೆಟರಿ ಆಫ್ ರಮಣ ಮಹರ್ಷಿ ಆಗ್ಬಿಟ್ಟಿದ್ಲು. ಯಾವುದೇ ಪತ್ರ ಬಂದರೆ ಬರೆಯೋದಾಗ್ಲಿ, ಉತ್ತರ ಬರೆಯೋದಾಗ್ಲಿ, ಫೈಲಿಂಗ್ ಆಗಲಿ, ಒಂಥರ ಕಾರ್ಯದರ್ಶಿ ಆದಂಗೆ ಆಗ್ಬಿಟ್ಟಿದ್ಲು ಸೂರಿ ನಾಗಮ್ಮ. ಆಕೆ ತೀರ್ಮಾನ ಮಾಡಿದ್ರು, ನಾನು ಬದುಕಿರೋ ತನಕನೇ ಇಲ್ಲೇ ಇರ್ತೀನಿ ಅಂತ. ಆಕೆ ಮೊದಲೆಂದೂ ಬರೆದವಳಲ್ಲ, ಎಂದೆಂದೂ ಬರೆದವಳಲ್ಲ, ಕಷ್ಟದಲ್ಲೇ ಬಂದವಳು. ಇಲ್ಲಿ ಬಂದಾಗ ಯಾರೋ ಕಷ್ಟದಲ್ಲಿ ಬಂದಾಗ ನೋಡು ರಮಣ ಕಡೆ ಹೋಗು ಅಂದ್ರಂತೆ. ಆಕೆ ಮೊದಲನೇ ಸಲ ಅವ್ರು ನೋಡಿದಾಗ ಏನು ಅನ್ನಿಸ್ತು ಅಂತ ಬರ್ತಿದ್ದಾಳೆ. ನೋಡಿದಾಗ ಆಕೆ ಹೇಳ್ತಾಳೆ, ಅವ್ರು ಹ್ಯಾಕೆ ಕಾಣಿಸಿದ್ರು ಅಂದರೆ ಬಿಸಿಲಿನಲ್ಲಿ ಹೊಳೆಯುವಂಥ ಕಮಲಪತ್ರದ ಮೇಲಿರುವಂಥ ನೀರ ಹನಿ ಹಾಗೆ ಕಾಣಿಸಿದ್ರು ಅಂತ. ಏನು ವರ್ಣನೆ ಹೇಗಿದೆ ನೋಡಿ, ಇದು ಕಮಲಪತ್ರದ ಮೇಲೆ ನೀರಿದ್ರೆ ಅಂಟ್ಕೊಳ್ಳಲ್ಲ, ಮುತ್ತಿನ ಹಾಗೆ ಇರ್ತದೆ ಅದು. ಬಿಸಿಲಿನಲ್ಲಿದ್ದರೆ ಅದು ಮಿಂಚ್ತದೆ. ಬಿಸಿಲಿನಲ್ಲಿದ್ದಂಥ ಕಮಲಪತ್ರದ ನೀರಿದ್ದಂಗೆ ಅನಿಸಿದ್ರು, ಎಲ್ಲೂ ಅಂಟ್ಕೊಳ್ಳಿಲ್ಲ, ನಿರ್ಲಿಪ್ತವಾಗಿದ್ರು, ಅವ್ರು ಎಲ್ಲರ ಜೊತೆಗೆ ಇರ್ತಾ ಇದ್ರು ಅಂತ ಹೇಳಿ ತಕ್ಷಣ ಏನು ಹೊಳಿತೋ ಗೊತ್ತಿಲ್ಲ, ಶರಣಾಗತಿ ಅಂತ ಒಂದು ಶೀರ್ಷಿಕೆ ಕೊಟ್ಬಿಟ್ಟು 8 ನುಡಿಗಳನ್ನು ಬರೆದ್ಲು. ಆಕೆ ಗೊತ್ತಿರಲಿಲ್ಲ ತಾ ಬರಿತೀನಿ ಅಂತ. ಬರೆದು ರಮಣರಿಗೆ ಕೊಡಬೇಕು ಅಂತ ಆಸೆ ಆಕೆಗೆ, ಧೈರ್ಯ ಇಲ್ಲ. ಅಲ್ಲಿ ಪರಿಚಾರಕರಿಗೆ ಕೊಟ್ಲಂತೆ, ರಮಣರಿಗೆ ಕೊಡ್ರಿ ಇದನ್ನ ಅಂತ ಹೇಳಿ. ಅದನ್ನು ರಮಣರು ಓದ್ಕೊಂಡ್ರು. ಭಗವಾನ್ರು ಓದ್ಕೊಂಡ್ಬಿಟ್ಟು, ಓಹೋ ಬಹಳ ಚೆನ್ನಾಗಿದೆ ಇದು, ಶರಣಾಗತಿ ಮೇಲೆ ಬರೆದಂಥ ನುಡಿಗಳು, ಇದನ್ನು ಬರೆದವಳು ಸೂರ್ಯ ನಾಗಮ್ಮ, ಇದನ್ನೇನು ಮಾಡಬೇಕು ಅಂದ್ರೆ ಹಾಗೆ ಬಿಡೋಂಗಿಲ್ಲ, ನಮ್ಮ ಆಶ್ರಮದ ಪುಸ್ತಕ ಇದೆಯಲ್ಲ, ಪುಸ್ತಕ ಇಂಪಾರ್ಟೆಂಟ್ ಲೇಖನ ಎಲ್ಲ ಪೇಸ್ಟ್ ಮಾಡ್ತೀವಲ್ಲ, ಅದಕ್ಕೆ ಇದನ್ನ ಅಂಟಿಸ್ಬೇಕು ಅಂತ ಹೇಳಿದ್ರಂತೆ. ಅದ್ರಲ್ಲಿ ಶಾಶ್ವತವಾಗಿ ದಾಖಲೆ ಉಳ್ಕೊಂತು, ಈಗಾದರೂ ಸಿಗತ್ತೆ. ರಮಣಾಶ್ರಮಕ್ಕೆ ಹೋದರೆ ಸೂರ್ಯನಾಗಮ್ಮ ಬರೆದಂಥ ಮೊದಲನೇದು 8 ನುಡಿಗಳು ಈಗಾದರೂ ಸಿಗ್ತದೆ. ಯಾವಾಗ ರಮಣ ಮಹರ್ಷಿಗಳು ಚೆನ್ನಾಗಿ ಬರೀತೀಯೋ ಅಂದ್ಬಿಟ್ರೋ ಆಕೆ ಜೀವನ ಬದಲಾಗೋಯ್ತು. ಆಕೆ ಎಷ್ಟು ಬರೆಯೋಕೆ ಶುರು ಮಾಡಿಬಿಟ್ಲು ಅಂದ್ರೆ ಆಶ್ಚರ್ಯ. ಆಕೆಗೆ ಆ ಭಾಷೆ ಇದೆ, ಬರೆಯೋಕೆ ಆಗ್ತದೆ ಅಂತ ನಂಬಿರಲಿಲ್ಲ, ರಮಣರು ಕೂಡ ನಂಬಿರಲಿಲ್ಲ ಮೊದಲು, ಆ ಥರ ಆಗ್ಬಿಡ್ತು. ಆ ಥರದ್ದು ಇನ್ನೊಂದು ನನಗೆ ಮಹಿಳೆ ನೆನಪಾಗುವಂಥದ್ದು, ಡೆಬ್ಬಿ ಮೆಕಾಂಬರ್ ಅಂತ. ಡೆಬ್ಬಿ ಅಂತ ಕರೀತಾರೆ, ಮೆಕಾಂಬರ್ ಅಂತ ಆಕೆ ಹೆಸರು. ಅಮೇರಿಕಾದಲ್ಲಿದ್ದವಳು. ಶಾಲೆಗೆ ಹೋಗಲಿಲ್ಲ, ತಲೆಗೆ ಹತ್ತಲಿಲ್ಲ ಶಾಲೆ, ಬೇಗ ಬಿಡಿಸ್ಬಿಟ್ರು. SSLC ಆದ ತಕ್ಷಣ 10th ಆದ್ಮೇಲೆ ಬಿಡಿಸ್ಬಿಟ್ರು ಅಮೇರಿಕಾದಲ್ಲಿ. ಮದುವೆ ಮಾಡಿಬಿಟ್ರು, 16 ವರ್ಷಕ್ಕೆ ಮದುವೆ ಮಾಡಿಬಿಟ್ರು. ಮುಂದೆ 4 ಮಕ್ಕಳನ್ನ ಹಡದ್ಲಾಕೆ. ಆ ಮಕ್ಕಳನ್ನ ಬೆಳೆಸೋದ್ರಲ್ಲೇ ಜೀವನ ಹೋಗ್ತಿತ್ತಲ್ಲ. ಆಮೇಲೆ ಒಂದು ದಿವಸ ಕೂತ್ಕೊಂಡು ಪೇಪರ್ ಓದ್ತಾ ಇದ್ಲು, ಮನೆಗೆ ಪೇಪರ್ ಬರ್ತಾ ಇತ್ತಲ್ಲ. ಆಕೆಗೆ ಆಸಕ್ತಿ ಏನಿತ್ತು ಪೇಪರ್ದಲ್ಲಿ ಅಂದರೆ, ಯಾರೋ ಲೇಖಕರು ಬರೆದಿರ್ತಾರಲ್ಲ, ಅವ್ರು ಫೋಟೋ ಹಾಕ್ತಿದ್ರಂತೆ ಅಲ್ಲಿ, ಲೇಖಕರು ಯಾರು ಅಂತ ಫೋಟೋ ಹಾಕಿರೋದು. ಅದನ್ನ ನೋಡಿ ನೋಡಿ ಆಕೆಗೆ ಏನು ಕುತೂಹಲ ಬಂತು ಅಂದರೆ, ನಾನು ಬರೆದು ನನ್ನ ಫೋಟೋನು ಬರ್ತದಲ್ಲ ಅಂತ.
ಆಕೆ ನನ್ನ ಫೋಟೋ ಬರಬೇಕು ಪೇಪರಲ್ಲಿ, ನಾನು ಬರೀಬೇಕು ಅಂತ. ಏನು ಬರಿಬೇಕು ಅಂತ ಗೊತ್ತಿಲ್ಲ, ತೋಚಿದ್ದನ್ನೆಲ್ಲ ಬರೆದ್ಲು, ಪೇಪರಿಗೆ ಕಳಿಸಿದ್ಲು. ಒಂದೂ ಒಪ್ಪಿಗೆ ಆಗಲಿಲ್ಲ, ಎಲ್ಲ ವಾಪಸ್ ಬಂದು ಪ್ರಕಟಣೆ ಮಾಡೋಕ್ಕಾಗಲ್ಲ ಅಂತ. ಆಕೆಗೆ ಅನಿಸ್ತು, ಯಾಕೆ ಪ್ರಕಟಣೆ ಆಗಲಿಲ್ಲ ಅಂದ್ರೆ ಬಹುಶಃ ನನ್ನ ಭಾಷೆ ಇನ್ನೂ ಚೆನ್ನಾಗಿಲ್ಲ ಅನಿಸುತ್ತೆ ಅಂತ ಭಾಷೆ ಸರಿ ಮಾಡಿಕೊಂಡ್ಲು. ಚೆನ್ನಾಗಿ ಬರೆಯೋಕೆ ಶುರು ಮಾಡಿದ್ಲು, ಕತೆಗಳನ್ನು ಬರೆಯೋಕೆ ಶುರು ಮಾಡಿದ್ಲು, ಜೀವನದಲ್ಲಿ ನಡೆದಿರುವಂಥ ವಸ್ತುಗಳ ಬಗ್ಗೆ ಕತೆಗಳನ್ನು ಬರೆಯೋಕೆ ಶುರು ಮಾಡಿದ್ಲು. ಒಂದೊಂದೇ ಪ್ರಕಟ ಆಗೋಕೆ ಶುರು ಆಯಿತು. ಎಷ್ಟರ ಮಟ್ಟಿಗೆ ಆಗ್ಬಿಡ್ತು ಅಂದರೆ ಕಾದಂಬರಿ ಬರೆಯೋಕೆ ಶುರು ಮಾಡಿದ್ಲು. ನೀವು ನಂಬಲಿಕ್ಕಿಲ್ಲ, 2018ನೇ ಇಸ್ವಿ ಹೊತ್ತಿಗೆ Debbie Macomber became the top selling writer of American ಇದು ನ್ಯೂಯಾರ್ಕ್ ಟೈಮ್ಸ್. ನ್ಯೂಯಾರ್ಕ್ ಟೈಮ್ಸ್ನ ಅತ್ಯಂತ ಪ್ರಸಿದ್ಧ ಬರಹಗಾರ್ತಿ, ನಂಬರ್ 1 ರೈಟರ್ ಅಂತ ಆಗಿದ್ದಾಳೆ ಈಗ. ಈಗ ಅದು ಬರೀತಾಳೆ, ಕಾದಂಬರಿಗಳನ್ನು ಬರೀತಾಳೆ, ಕತೆಗಳನ್ನು ಬರೀತಾಳೆ. ಆಕೆ ಬರೀತಾ ಮೊದಲೇ ಕಾಯ್ಕೊಂಡಿರ್ತಾರೆ ಅವರು, ನೀ ಏನು ಬರಿತಿ ಬರೀ, ಬರೆದು ಕೊಡು ನಮಗೆ ಸಾಕೀಗ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾಳೆ ಈಗ. ಈ ಥರದ ಶಕ್ತಿಯ ಅನಾವರಣ ಆದದ್ದು. ಇಲ್ಲೊಬ್ರಿದ್ದಾರೆ, ಅವ್ರ ಬಗ್ಗೆನೇ ಹೇಳ್ಬಿಡ್ಬೇಕು. ಇಲ್ಲಿ ಶ್ವೇತಾ ಪ್ರಕಾಶ್ ಅಂತ ಒಬ್ರಿದ್ದಾರೆ. ಆಕೆನೂ ಹಾಗೇನೆ, ಅದು ಎಲ್ಲಿತ್ತೋ ಶಕ್ತಿ ಗೊತ್ತಿಲ್ಲ, ಮೊದಲು ಬರೆದಿದ್ದಿಲ್ಲ, PUC ಅಷ್ಟೇ ಓದಿದ್ದು. ಮನೆಯಲ್ಲಿ ಪುಸ್ತಕ ಓದಿದ್ದು ನೆನಪಿಲ್ಲ ನನಗೆ, ಓದಿರ್ಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಆ ಗ್ರಂಥಗಳನ್ನು, ಸಾಹಿತ್ಯವನ್ನು ಏನೂ ಓದಿಲ್ಲ. ಆದ್ರೆ ಬರೆಯೋಕೆ ಶುರು ಮಾಡಿದ್ನಲ್ಲ, ಅದು ಎಲ್ಲಿಂದ ಬಂತೋ ಭಾಷೆ ಒಳಗಿರ್ತದೆ ಎಲ್ಲೋ ಒಂದು ಕಡೆ. ಒಂದು ಆಕೆ ಅದು ಮುಂದಿನ ತಿಂಗಳು ಆಕೆ ಮೊದಲು ಕವನ ಸಂಕಲನ ಪಬ್ಲಿಷ್ ಆಗ್ತಾ ಇದೆ ಆಕೆದು. ಇಂಥ ಇನ್ನೊಂದು 10 ಆಗ್ಬೋದು ಅನ್ಸುತ್ತೆ. ನಾ ಯಾಕೆ ಹೇಳ್ತೀನಿ ಅಂದರೆ, ಎಲ್ಲೋ ಒಂದು ಕಡೆ ಶಕ್ತಿ, ಅಸಾಧ್ಯ ಶಕ್ತಿ ಇರ್ತದೆ, ಯಾವುದೋ ಕಾರಣಕ್ಕೆ ಹೊರಗೆ ಬರ್ತದೆ ಅದು, ಆ ಬರಬೇಕಾದದ್ದು. ಹಾಗೆ ಸೂರ್ಯ ನಾಗಮ್ಮ ಹಾಗೆ ಪ್ರಸಿದ್ಧರಾದವಳು ರಮಣರ ಜೊತೆಗೆ. ಇನ್ನು ಕೆಲವು ಪ್ರಸಂಗಗಳನ್ನು ಹೇಳ್ತಾ ಹೋಗ್ತೀನಿ, ಬಹಳ ಮುಖ್ಯ ಅದು ರಮಣರ ಜೀವನದಲ್ಲಿ. ಒಂದೊಂದು ಪ್ರಸಂಗದ ಹಿಂದೆ ಒಂದು ಸಂಕೇತ, ಒಂದು ಸಂದೇಶ. ನಿನ್ನೆನೂ ಹೇಳ್ತಾ ಇದ್ದೀನಿ ನಾನು, ಒಂದು ಸಂಕೇತ ಒಂದು ಸಂದೇಶ ಇರ್ತದೆ ಅಂತ. ಮಹರ್ಷಿಗಳಿಗೆ ಕತೆ ಹೇಳೋದು ತುಂಬ ಸಾಧಿಸಿತ್ತು, ತುಂಬ ಚಂದ ಕತೆ ಹೇಳೋರಂತೆ. ಒಬ್ಬ ಭಕ್ತೊಬ್ಬ ಬಂದ, ಪೆರಿಯ ಪುರಾಣ ಪುಸ್ತಕ ಕೊಟ್ಟ. ಸ್ವಾಮಿ, ಇದು ಯಾವುದಾದ್ರೂ ಒಂದು ಕತೆ ಹೇಳಿ ಇದರಿಂದ ಅಂತ. ಅವಾಗೆಲ್ಲ ಸಣ್ಣದಾಗಿ ಗುಂಪಿರ್ತದೆ, ಸಾಕಷ್ಟು ಕೂತ್ಕೊಂಡು ಹರಟೆ ಹೊಡಿತಿದ್ರು. ಮೊದಲು ಎಷ್ಟೋ ವರ್ಷ ಅಂತರ್ಮುಖರಾಗಿ ಕಳೆದುಬಿಟ್ಟಿದ್ದಾರೆ ಅವರು. ಈಗ ಬಹಿರ್ಮುಖರಾದ್ಮೇಲೆ ಎಲ್ಲರ ಹತ್ರ ಮಾತಾಡ್ತಾ ಇದ್ರು. ಒಂದು ಕತೆ ಹೇಳಿ ಗುರು ಸ್ವಾಮಿ ಅಂತ ಕೇಳಿದ್ರಂತೆ. ಅವ್ರಿಗೂ ಕತೆ ಹೇಳೋಕೆ ಬಹಳ ಇಷ್ಟ, ಅನುಭವಿಸಿ ಹೇಳ್ತಾ ಇದ್ರಂತೆ ಕಥೆಗಳನ್ನು. ಜನ ಸುತ್ತಲೂ ಕೂತ್ಕೊಂಡು ಅವ್ರು ಹೇಳುವಾಗ ಆ ತನ್ಮಯತೆಯನ್ನು, ಅವ್ರ ಹಾವಭಾವಗಳನ್ನು, ಅವ್ರ ಕಥನ ಕಲೆಯನ್ನು ನೋಡಿ ಸಂತೋಷ ಪಡ್ತಾ ಇದ್ರು. ಅದೊಂದು ರೀತಿ ಏಕಪಾತ್ರ ಅಭಿನಯ ಇದ್ದಂಗೆ ಅವ್ರು ಹೇಳೋದಂದ್ರೆ. ಹೇಳುವಾಗ ಎಷ್ಟೋ ಸಲ ಕೂತವ್ರ ಮುಂದೆ ಕಣ್ಣಲ್ಲಿ ನೀರು ಬರಬೇಕು, ಆ ಥರ ಹೇಳೋರು. ಈ ಸಲ ಅವ್ರು ಭಗವಾನ್ರು ಏನು ಮಾಡಿದ್ರು, ಬೇಡರ ಕಣ್ಣಪ್ಪನ ಕತೆ ಹೇಳ್ತೀನಿ ನಿಮಗೆ ಅಂದರು. ಎಲ್ಲರೂ ಕತೆ ಗೊತ್ತಿದ್ದದ್ದೇ ಅವ್ರಿಗೂ ಕೂಡ, ಆದ್ರೆ ಅವ್ರು ಹೇಳೋ ರೀತಿ ವಿಶೇಷವಾಗಿತ್ತು. ಹೇಳೋಕೆ ಶುರು ಮಾಡಿದ್ರಂತೆ. ಕಣ್ಣಪ್ಪ ಒಬ್ಬ ಬೇಟೆಗಾರ, ಅವನು ಮುಗ್ಧ ಶಿವಭಕ್ತ, ಭಾರಿ ಮುಗ್ಧ.
ಕಾಡಿನಲ್ಲಿ ಹೋದ ಒಂದು ಶಿವ ದೇವಾಲಯ ಕಾಣಿಸ್ತು. ಶಿವನಿಗೆ ಪೂಜೆ ಮಾಡಬೇಕು ಅಂದ್ಕೊಂಡ. ಪೂಜೆ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡ್ಬೇಕಾದ್ರೆ ನೀರು ತರಬೇಕು. ನೀರು ಇದೆ ಅಲ್ಲಿ, ತೊರೆ ಇದೆ ಅಲ್ಲಿ, ಆದರೆ ನೀರು ಪಾತ್ರೆ ಇಲ್ಲ ಅವನ ಕಡೆ. ಏನು ಮಾಡಬೇಕು ಅವನು? ಬಾಯಲ್ಲಿ ತುಂಬ್ಕೊಂಬಂದ ನೀರು, ಅದ್ರ ಮೇಲೆ ಸುರಿತಾ ಇದ್ದ. ಬಾಯಲ್ಲಿ ತುಂಬ್ಕೊಂಬರೋದು, ಶಿವಲಿಂಗ ಮೇಲೆ ಸುರಿಯೋದು. ತನ್ನ ತಲೆಗೆ ಹೂ ಹಾಕ್ಕೊಂಡಿದ್ನಲ್ಲ, ಅದೇ ಹೂವನ್ನ ಅಲ್ಲಿ ಏರಿಸೋದು. ತನ್ನ ಊಟಕ್ಕೆ ಅಂತ ಮಾಂಸ ಇಟ್ಕೊಂಡಿದ್ದ, ಅದನ್ನೇ ಪೂಜೆ ಮಾಡೋದು. ಮಾಡಿಬಿಟ್ಟು ಹೋಗೋನು. ಇವನು ಹೋದ್ಮೇಲೆ ಅಫಿಷಿಯಲ್ ಪೂಜಾರಿ ಬರೋನು. ಅವನು ಬಲೆ ಸಂಕಟ ಆಗ್ಬಿಡ್ತಿತ್ತು ಅವನಿಗೆ. ಇದೇನ್ರಿ ಇದು ಹೊಲಸು, ಮಾಂಸ ಇಟ್ಟೋಗಿದ್ದಾನೆ ಇಲ್ಲಿ ಶಿವನ ದೇವಸ್ಥಾನದಲ್ಲಿ, ಅದು ನೋಡಿ ತಲೆ ಮೇಲೆಲ್ಲ ಹೂ ಹಾಕೊಂಡು ಇಟ್ಟಿದ್ದಾನೆ, ಅದು ನೋಡಿ ಗೊತ್ತಾಯ್ತಂತೆ, ಬಾಯಿಂದ ಬಂದು ಉಗುಳ್ತಾನಂತೆ, ಇವನೆಂತ ಇವನು, ದೇವರಿಗೆಲ್ಲ ಮೈಲಿಗೆ ಆಯಿತು, ಅಪವಿತ್ರ ಆಯಿತು ಅಂತ ಹೇಳಿ ಅವನ್ನೆಲ್ಲ ಗುಡಿ ತೊಳಿಬೇಕು. ಪ್ರತಿ ದಿವಸ ಇದೆ ಹಣೆ ಬರ. ಇದನ್ನು ಎಷ್ಟು ಚೆನ್ನಾಗಿ ವರ್ಣನೆ ಮಾಡ್ತಿದ್ರು ರಮಣ ಮಹರ್ಷಿಗಳಂತಂದ್ರೆ, ಅವನು ಪೂಜಾರಿ ಸಿಟ್ಟು ಮಾಡಿಕೊಂಡ ರೀತಿ, ಅವನ ಮುಖ ಸಿಂಡ್ರಿಸ್ಕೊಂಡು ಬೈಗಳ ಹೇಳಿದ್ದು, ಆ ಸಿಟ್ಟಿನಲ್ಲೇ ಮಂತ್ರ ಹೇಳಿದ್ದು, ಇದೆಲ್ಲ ಏಕಪಾತ್ರ ಅಭಿನಯ ಮಾಡ್ಬೇಕು ಅವ್ರು. ಬಹಳ ಖುಷಿ ಆಗೋದು ಎಲ್ಲರಿಗೂ. ಅವ್ರು ಹೇಳ್ತಾ ಒಂದು ಮಾತು ಹೇಳಿದ್ರಂತೆ, ಎಂಥ ಮೂರ್ಖ ಗೊತ್ತಾ ಅವನು ಪೂಜಾರಿ. ಈ ಮಾತು ಎಷ್ಟು ಚೆನ್ನಾಗಿದೆ ನೋಡಿ, ಎಂಥ ಮೂರ್ಖ ಗೊತ್ತಾ ಪೂಜಾರಿ ಅವನು, ಕಣ್ಣಪ್ಪ ಮುಟ್ಟಿದ್ದಕ್ಕೆ ಶಿವನಿಗೆ ಮೈಲಿಗೆ ಆಯ್ತು ಅಂತಾನಲ್ಲ ಅವನು. ಕಣ್ಣಪ್ಪ ಮುಟ್ಟಿದ್ರೆ ಶಿವನಿಗೆ ಮೈಲಿಗೆ ಆಯ್ತು ಅಂತಾನಲ್ಲ. ಶಿವನ್ ಯಾರು ಮುಟ್ಟಿದ್ರು ಪವಿತ್ರ ಆಗ್ಬೇಕಲ್ಲಯ್ಯ. ಎಷ್ಟು ಚೆನ್ನಾಗಿದೆ ನೋಡಿ ಮಾತದು. ಶಿವನ್ ಯಾರು ಮುಟ್ಟಿದ್ರು ಪವಿತ್ರ ಆಗ್ಬೇಕಲ್ಲ, ಇವನು ಮುಟ್ಟಿದ್ರೆ ಶಿವ ಮೈಲಿಗೆ ಆಗ್ತಾನಂದ್ರೆ ಶಿವನಕ್ಕಿಂತ ಇವನೇ ದೊಡ್ಡವನಾದ್ನಲ್ಲ. ಇದು ಎಷ್ಟು ಸಂವಾದಿಯಾಗಿ ಬರ್ತದೆ ಅಂದ್ರೆ, ತಾವೆಲ್ಲ ಓದಿರ್ಬೇಕು, ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಬರೆದಂಥದ್ದು ಏಕದಾಗೆಲ್ಲ ಐತೆ ಮುಕುಂದೂರು ಸ್ವಾಮಿಗಳ ಬಗ್ಗೆ. ಇದೇ ಮಾತೇ ಸ್ವಾಮಿ ನನಗೆ ಅಷ್ಟೇ ಅನ್ಸುತ್ತೆ, ಬಿಯಾಂಡ್ ಡಿಸ್ಟೆನ್ಸ್ ಆಫ್ ಟೈಮ್, ಎಷ್ಟೋ ವರ್ಷಗಳ ಶತಮಾನಗಳಾದ್ರೂ ಕೂಡ ಸಮಾನ ಚಿಂತನೆಗಳು ಹೇಗೆ ಬರ್ತಾವೆ ಅಂತ. ಅಲ್ಲಿ ಮುಕುಂದೂರು ಸ್ವಾಮಿಗಳು ಅಂತಿದ್ದಾರೆ, ಅವಧೂತರವರು. ಆ ಊರಲ್ಲಿ ಒಂದಾಯ್ತು, ಯಾರು ಹೋಗಿ ಹರಿಜನ ಹುಡುಗ ಒಬ್ಬ ದೇವಸ್ಥಾನದೊಳಗೆ ಹೋಗ್ಬಿಟ್ಟ ಅಂತ ಗಲಾಟೆ ಆಯ್ತು. ಹೋ ಹೋ ಹೋ, ದೇವಸ್ಥಾನ ಅಪವಿತ್ರ ಆಗಿ ಹೋಯ್ತು, ಹಾಗೆ ಹೇಗೆ ಅಂತ ಹೇಳ್ಕೊಂಡು ಅವನ್ನೆಲ್ಲ ಹೊಡೆದ್ರಂತೆ. ಆ ಹುಡುಗನ ಹೊಡೆದು ದೇವಸ್ಥಾನದೊಳಗೆ ಯಾಕೆ ಹೋಗಿದ್ದೀನಿ ನೀನು ಅಂತೆಲ್ಲ ಜೋ ಮಾಡಿದ್ರು. ಮಾಡಿ ದೇವಸ್ಥಾನ ಪವಿತ್ರ ಮಾಡ್ಬೇಕಲ್ವಾ, ಮತ್ತೆಲ್ಲ ಗೋಮಯ ಮಾಡಿ ಗೋಮೂತ್ರ ಹಾಕಿ ಎಲ್ಲ ಸ್ವಚ್ಛ ತೊಳೆದು ಸ್ವಚ್ಛ ಮಾಡಿ ಇಟ್ರಂತೆ, ಗುಡಿಯೆಲ್ಲ ಸ್ವಚ್ಛ ಮಾಡಿದ್ರಂತೆ. ಒಬ್ಬ ಊರ್ ಪ್ರಮುಖ ಹೋಗಿ ಮುಕುಂದೂರು ಸ್ವಾಮಿ ಹೇಳ್ದ, ಏನು ಅನ್ಯಾಯ ಸ್ವಾಮಿ, ಆ ಹುಡುಗ ದೇವಸ್ಥಾನದೊಳಗೆ ಹೋಗಿ ದೇವಸ್ಥಾನ ಅಪವಿತ್ರ ಮಾಡಿಬಿಟ್ಟ, ಆದ್ರಿಂದ ಇವತ್ತೆಲ್ಲ ಶುದ್ಧ ಮಾಡಿ ಬಂದ್ವಿ ಅಂತ. ಹೌದೋ, ಶುದ್ಧ ಮಾಡಿ ಬಂದ್ರೋ ಬಹಳ ಒಳ್ಳೇದಾಯ್ತು, ಶಿವಪಾರಾದ ಶಿವಪಾರಾದ ಅಂದ್ರಂತೆ. ಯಾಕಂದ್ರೆ ಕೊಳಕಾಗ್ಬಿಟ್ಟಿದ್ನಲ್ಲ, ಅಪವಿತ್ರ ಆಗಿದ್ನಲ್ಲ ಶಿವ, ನೀವು ಸ್ವಚ್ಛ ಮಾಡಿ ಬಂದ್ರಲ್ಲ ಹೋಗೆಲ್ಲರೂ ಅಂದ್ಬಿಟ್ಟು, ಅಲ್ಲಯ್ಯ ಒಬ್ಬ ಹುಡುಗ ಮುಟ್ಟಿದ್ರೆ ಶಿವನಿಗೆ ಅಪವಿತ್ರ ಆಗೋದಾದ್ರೆ ಶಿವ ದೊಡ್ಡವನ ಹುಡುಗ ದೊಡ್ಡವನ?
ಇದು ಮುಕಂದೂರು ಸ್ವಾಮಿಗಳು ಕೇಳೋದು ಇವತ್ತಿಂದಿದು, ಹೋದ ಮೊನ್ನೆ ಒಂದು 50-60 ವರ್ಷ ಹಿಂದಿನ ಕತೆ ಇದು. ಆದ್ರೆ ಆವಾಗಿನ ಕೂಲ ರಮಣ ಮಹರ್ಷಿಗಳು ಎಷ್ಟು ಚಂದ ಚಿಂತೆ ಮಾಡಿದ್ರು ಅಂದ್ರೆ, ಬೇಡರ ಕಣ್ಣಪ್ಪ ಮುಟ್ಟಿದ ಶಿವನಿಗೆ ಮೈಲಿಗೆ ಆಯಿತು ಅಂದ್ರೆ ಕಣ್ಣಪ್ಪನೇ ದೊಡ್ಡವ ಆದ್ನಲ್ಲ ಅಂತ ಹೇಳಿ ಅಭಿನಯ ಮಾಡ್ತಿದ್ರಂತೆ. ಇದಾದ್ಮೇಲೆ ಮುಂದಿನ ಭಾಗ ಕರಳು ಕಿತ್ತು ಬರುವಂತ ರೀತಿ ವರ್ಣನೆ ಮಾಡೋರು. ಈಶ್ವರ ಪರೀಕ್ಷೆ ಮಾಡ್ಬೇಕು ಇವನ್ನ ಅಂತ ಹೇಳ್ಕೊಂಡ. ಒಂದು ಕಣ್ಣಲ್ಲಿ ರಕ್ತ ಬರೋಕ್ ಶುರು ಆಯ್ತು. ಈಶ್ವರ ಲಿಂಗದ ಕಣ್ಣಲ್ಲಿ ಲಿಂಗದ ಬರೋಕ್ ಶುರು ಆಯ್ತು. ಅಯ್ಯೋ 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 ಏನಾಯ್ತು ಅಂತ ಹೇಳಿ ತನಗೆ ಗೊತ್ತಿದ್ದಂಥ ತೊಪ್ಪಲು ತಂದು ಔಷಧಿ ತಂದು ಹಚ್ಚಿದ. ಆದರೂ ರಕ್ತ ಬರೋದು ಕಮ್ಮಿ ಆಗಲಿಲ್ಲ. ಅಯ್ಯೋ ಕಣ್ಣೇ ಹೋಗ್ಬಿಡ್ತು ನಮ್ಮ ಈಶ್ವರರಿಗೆ ಅಂತ ಹೇಳಿ, ತಮ್ಮ ಕತೆ ಗೊತ್ತಿದೆ, ಒಂದು ಬಾಣದಿಂದ ತನ್ನ ಕಣ್ಣು ಕಿತ್ಕೊಂಡು ಅದು ಕಾಣಿಸಿದ್ನಂತೆ. ಅದು ಸರಿ ಆಯ್ತು. ಇನ್ನೊಂದು ಕಣ್ಣಿಂದ ರಕ್ತ ಬರೋಕ್ ಶುರು ಆಯ್ತು. ಈಗೇನು ಮಾಡ್ಬೇಕಾತ? ಎರಡನೇ ಕಣ್ಣು ಕಿತ್ಕೋಬೇಕು. ಕಿತ್ಕೊಂಡ್ರೆ ಆ ಕಣ್ಣು ಎಲ್ಲಿದೆ ಅಂತ ಗೊತ್ತಾಗೋದು ಹೇಗೆ? ಅದಕ್ಕೆ ತನ್ನ ಎಡಗಾಲ್ ಹೆಬ್ಬೆಟ್ಟಿಂದ ಆ ಕಣ್ಣಿರೋ ಜಾಗಕ್ಕಿಟ್ಟು ಇನ್ನೊಂದು ಕಣ್ಣು ಕಿತ್ಕೊಂಡಂತೆ. ಆಗ ಈಶ್ವರಲಿಂಗದಿಂದ ಕೈ ಒಂದು ಹೊರಗೆ ಬಂತಂತೆ. ಬೇಡ ಕಣ್ಣಪ್ಪ ಬೇಡಪ್ಪ ಅಂತ ಶಿವ ಹೊರಗೆ ಬಂದು ಕೈ ಹಿಡ್ಕೊಂಡ. ಅವನು ಮತ್ತೆ ಕಣ್ಣು ವಾಪಸ್ ಬಂತು ಅಂತ ಹೇಳಬೇಕು. ಈ ಕತೆ ಹೇಳುವಾಗ ಮಹರ್ಷಿ ರಮಣರು ಮಗು ಥರ ಅಳ್ತಾ ಇದ್ರಂತೆ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಏನು ಕಣ್ಣಪ್ಪನ ಭಕ್ತಿ ಅಲ್ಲ ಇದು, ಏನು ಕಣ್ಣಪ್ಪನ ಭಕ್ತಿ ಅಲ್ಲ. 5 ನಿಮಿಷದಲ್ಲಿ ಸಾಕ್ಷಾತ್ ಶಿವನ್ ತರ್ಸ್ಕೊಂಡ್ಬಿಟ್ನಲ್ಲ ಮುಂದೆ, ಅವನದೇನು ಭಕ್ತಿ ಇದ್ದಿರಬೇಕು ಅಂತ ಅಳ್ತಾ ಇದ್ರಂತೆ. ಗಂಟ್ಲು ಕಟ್ಟಿ ಬಂತು, ಇದು ನನ್ನ ಕತೆ ಹೇಳೋಕ್ಕಾಗಲ್ಲ ಅಂತ ಕೊಟ್ಟು ಕೂತ್ಬಿಟ್ರಂತೆ, ತಲೆ ಹಿಡ್ಕೊಂಡು ಅದಕ್ಕೆ ಕೂತಿರಂತೆ. ಇದನ್ನ ನೋಡಿದಾಗ ಸುತ್ತಿದ್ದವ್ರಿಗೆಲ್ಲ ಬಹಳ ಆಶ್ಚರ್ಯ ಆಯಿತು. ಅತ್ಯಂತ ನಿರ್ಲಿಪ್ತ ಮನುಷ್ಯ, ಯಾರ ಬಗ್ಗೆನೂ ಅಷ್ಟು ಹಚ್ಕೊಂಡವರಲ್ಲ. ಇದು ಯಾಕೆ ಇಷ್ಟತ್ರು, ಕಣ್ಣಲ್ಲಿ ಯಾಕೆ ನೀರು ಬಂತು ಅಂದರೆ, ನಿರ್ಮಮೋ ನಿರಹಂಕಾರ ಆದಂಥ ಸನ್ಯಾಸಿ ಕೂಡ ಅಳು ಬರುತ್ತಾ, ದುಃಖ ಆಗತ್ತಾ ಅಂತ. ಇದು ನನಗನ್ಸೋ ಮಟ್ಟಿಗೆ ಯಾವಾಗ ನಿಮ್ಮಲ್ಲಿ ತನ್ಮಯತೆ ಹೆಚ್ಚಾಗತ್ತೋ, ಪೂರ್ತಿ ನಿಮ್ಮಲ್ಲಿ ಅದನ್ನು ಸೇರಿಸ್ಕೊಂಡ್ಬಿಡ್ತೀರೋ ಅದ್ರೊಳಗೆ, ಆಗ ಭಾವನೆಗಳು ಕಲ್ಕತ್ತೆ. ಅದಕ್ಕೆ ಹೇಳ್ತಾರೆ, only when the heart's deepest feelings are involved tears come into the eyes ಅಂತ. ಹೃದಯದ ಅತ್ಯಂತ ಉನ್ನತೋನ್ನತ ಭಾವನೆಗಳ ಮನಸ್ಸಿಗೆ ಬಂದಾಗ ಮಾತ್ರ ಕಣ್ಣಲ್ಲಿ ನೀರು ಬರ್ತದೆ ಅಂತ. ಇದು ನಾನು ಒಂದೆರಡು ಕಡೆ ಕಂಡದ್ದು. ಗೋಕಾಕ್ ಹತ್ರ ಘಟಪ್ರಭಾ ಅಂತ ಒಂದು ಹಾಸ್ಪಿಟಲ್ ಇದೆ, ಕೇಳಿರ್ಬೇಕು ಘಟಪ್ರಭಾ ಹಾಸ್ಪಿಟಲ್ ಅಂತ, ಭಾಳ ಫೇಮಸ್ ಹಾಸ್ಪಿಟಲ್. ಅವಾಗ ಸಾಮಾನ್ಯವಾಗಿ ಎಸ್ಪೆಷಲಿ ಟ್ಯೂಬರ್ಕ್ಯುಲೋಸಿಸ್ ಆದಾಗ ತುಂಬ ಭಾಳ ನಡೆಸುವಂಥ ದವಾಖಾನೆ ಅದು. ದೊಡ್ಡ ಹಾಸ್ಪಿಟ್ಲ್, ನದಿ ದಂಡೆಗೆ ಇರುವಂಥದ್ದು. ಡಾಕ್ಟರ್ ವೈದ್ಯ ಅಂತದ್ರ ಚೀಫ್ ಇದ್ರು. ಪೂರ್ತಿ ಪೂರ್ತಿ ತನ್ನ ವೃತ್ತಿಗೆ ಒಪ್ಪಿಸ್ಕೊಂಡಂಥ ಮನುಷ್ಯ, ಸನ್ಯಾಸಿನೇ ಆತ. ಬಿಳಿ ಅಪ್ರಾನ್ ಹಾಕೋತಿದ್ರು ಅನ್ನೋದೇ ಡಾಕ್ಟರ್ ಅನ್ಬೇಕು ಹೊರತಾಗಿ ಬದುಕಿನಲ್ಲಿ ಸನ್ಯಾಸಿನೇ ಆತ. ಆ ಥರ ಸೇವೆ ಮಾಡುವಂಥ ಮನುಷ್ಯ. ಅವ್ರದ್ದೊಂದು ಫಿಲಾಸಫಿ ಇತ್ತಂತೆ. ನಮ್ಮ ತಂದೆ ಹೇಳೋರು ಅದನ್ನು ನೋಡಿದಾಗ. ಆಸ್ಪತ್ರೆ ದೊಡ್ಡ ಆಸ್ಪತ್ರೆ ಅದು. ಯಾರೋ ಒಬ್ರು ತೀರ್ಕೊಂಡ್ರೆ ಆಸ್ಪತ್ರೆಯಲ್ಲಿ ಆ ದೇಹ ತಗೊಂಡು ಹೋಗುವಾಗ ಡಾಕ್ಟರ್ ಬರ್ಬೇಕಂತೆ, ಕಂಪಲ್ಸರಿ ಹೇಳ್ತಿದ್ರಂತೆ, ಯಾವುದಾದ್ರೂ ದೇಹ ಕೊಡುವಾಗ ಅದನ್ನು ಕರಿಬೇಕು ಅಂತ. ಆ ದೇಹ ಆಸ್ಪತ್ರೆ ಗೇಟಲ್ಲಿ ಮಲಗಿಸ್ಬಿಟ್ಟು ತೊಗೊಂಡು ಹೋಗ್ಬೇಕು, ಪರಿವಾರದವ್ರು ತೊಗೊಂಡು ಹೋಗ್ತಾರೆ. ಅಲ್ಲಿ ಹೋಗ್ತಿದ್ರಂತೆ, ಒಂದು ಹೂವಿನ ಹಾರ ಆ ಹೆಣಕ್ಕೆ ಹಾಕಬೇಕು, ಮೊಳಕಾಲು ಊರಿ ಕೈ ಮುಗಿದು, ಗಂಡಸಾಗಿದ್ರೆ ಹೆಣ್ಸಾಗಿದ್ರೆ ಅಮ್ಮ ಅಪ್ಪ ಅಂದು ನೀವು ಯಾವುದೋ ಕಾರಣಕ್ಕೆ ಬಂದಿದ್ರಿ, ಗುಣ ಆಗಿ ಹೋಗುವಂತ ಬಂದಿದ್ರಿ, ನೀವು ಯಾವುದೋ ಕಾರಣಕ್ಕೆ ನೀವು ಬದುಕಲಿಲ್ಲ. ಅಕಸ್ಮಾತ್ತಾಗಿ ನಾವು ಕೊಡೋ ಚಿಕಿತ್ಸೆಯೊಳಗೆ ಏನಾದರೂ ನಮ್ಮಿಂದ ತಪ್ಪಾಗಿದ್ದರೆ, ನನ್ನ ವೈದ್ಯರಿಂದಾಗಲಿ ಯಾರಿಂದಾದರೂ ತಪ್ಪಾಗಿದ್ದರೆ ಅದನ್ನು ದಯವಿಟ್ಟು ಕ್ಷಮಿಸಿ, ಮನಸ್ಸಲ್ಲಿ ಇಟ್ಕೋಬೇಡಿ ಅಂತ ಅಳ್ತಾ ಇದ್ರಂತೆ. ನಮ್ಮ ತಂದೆ ಹೇಳೋ ಪ್ರತಿ ಸಲ ಕಣ್ಣಲ್ಲಿ ನೀರು ಬರ್ತಾ ಇತ್ತು ಆತರಿಗೆ ಅಂತ ಕೇಳಿದಂತೆ, ಯಾಕೆ ಹಂಗೆ ಮಾಡ್ತೀರಿ ಅಂತ ಕೇಳಿದ್ರಂತೆ. ಇಲ್ಲಪ್ಪ, ಅದೊಂದು ದೊಡ್ಡ ಜೀವ ಬಂದಿತ್ತು, ವಾಪಸ್ ಹೋಗುವಾಗ ಸಂತೋಷವಾಗಿ ಹೋಗಬೇಕು, ಅದರಿಂದ ನಮ್ಮಿಂದ ಏನಾದರೂ ನೋವಾಗಿದ್ದರೆ, ಮನಸ್ಸಿಗೆ ತ್ರಾಸಾಗಿದ್ದರೆ ಆ ಕ್ಷಮೆ ಕೇಳೋದು ನಂದು ಅಂತ ಹೇಳ್ತಿದ್ರಂತೆ. ಈ ಥರದ ಮನುಷ್ಯ ನೋಡಿರಲಿಲ್ಲ. ಅದಕ್ಕೆ DVGನೇ ಕ್ಲಾಸಿಕ್ ಎಕ್ಸಾಂಪಲ್ ಅದು. ನೋಡಕ್ಕೆ ಸಿಂಹ ಏನದು ಅಂದ್ರೆ ಅಲ್ಲಿ ಕೇಳಿಸ್ಬೇಕು, ಅದು ಜೋರು ಧ್ವನಿ. ಆದರೆ ಪ್ರೀತಿ ಅಂದ್ರೆ ಒಳಗೆ ಮಡುಗಟ್ಟಿರಬೇಕು. ನಾನು ನೆನಪಿದೆ ಹೇಳ್ಬೇಕಾದ್ರೆ, ರಾಮಾಯಣದ ಮಾತು ಹೇಳ್ಬೇಕಾದ್ರೆ ಇನ್ನೂ ನೆನಪಿದೆ, 50 ವರ್ಷ ಆಗಿರಬೇಕು. ಧರ್ಮ ಇಂದ್ರಜಿತ್ತು ಜೊತೆ ಯುದ್ಧ ಆಗ್ತಾ ಇದೆ ಲಕ್ಷ್ಮಣಂದು. ಏನೆಲ್ಲ ಬಾಣ ಬಿಟ್ಟು ಇಂದ್ರಜಿತ್ತು ಸಾಯ್ಲಿಲ್ಲ. ಏನು ಮಾಡೋದಿನ್ನ ಅವ್ರ ಮಾತಲ್ಲಿ ಹೇಳ್ಬೇಕು, ಭಾಳ ಚಂದ ಇದೆ ಅವ್ರ ಮಾತು. ಆವಾಗ ಲಕ್ಷ್ಮಣ ಒಂದು ಆರ್ಡಿನರಿ ಬಾಣ ತಗೊಂಡ, ಅವ್ರ ಮಾತು ಕೊರದಂಗಿದೆ ನನಗೆ. ಒಂದು ಆರ್ಡಿನರಿ ಬಾಣ ತಗೊಂಡಂತೆ, ಹಣೆಗಿಟ್ಕೊಂಡಂತೆ, ಹೇಳಿದಂತೆ, ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ ಯುದ್ಧೇಚ ಅಪ್ರತಿದ್ವಂದ್ವ ಶರೈನಿಂ ಜೈ ರಾವಣಿಂ ಅಂತ ಹೇಳಿದ್ನಂತೆ. ನನ್ನ ಅಣ್ಣ ಧರ್ಮಾತ್ಮ ಆಗಿದ್ರೆ, ಸತ್ಯಸಂಧ ಆಗಿದ್ರೆ, ದಶರಥನ ತಕ್ಕ ಮಗ ಆಗಿದ್ರೆ, ಯುದ್ಧದಲ್ಲಿ ಅವನು ಸೋಲ್ಸೋದು ಯಾರ ಕಡೆಯಿಂದಾನೂ ಸಾಧ್ಯ ಇಲ್ಲ ಅನ್ನೋದಾಗಿದ್ರೆ, ಈ ಬಾಣ ಆ ರಾವಣನ ಮಗನ ಪ್ರಾಣ ತಗೊಳ್ಳಿ ಅಂತ ಬಿಟ್ಟಂತೆ ಇಂದ್ರಜಿತ್ತು ಸತ್ತೋದ. ಈ ಮಾತನ್ನು ಹೇಳುವಾಗ ನಾನು ಕಂಡದ್ದು ಕಣ್ಣಲ್ಲಿ ನೀರು ಇಳಿತಾ ಇದೆ ಅಂದ್ಬಿಟ್ಟು ಗದ್ಗದ ಆಗ್ಬಿಟ್ಟಿದೆ. ಅವನು ಸತ್ತದ್ದು ಬಾಣಕ್ಕಲ್ರಿ, ಅವನು ಸತ್ತದ್ದು ಬಾಣಕ್ಕಲ್ಲ, ಅಣ್ಣನ ಮೇಲೆ ಇರೋ ಶ್ರದ್ಧೆಯಿಂದ ಸತ್ತೋದ ಅವನು. ಇದು ಯಾವಾಗ ಬರ್ತದೆ ಕಣ್ಣೀರು ಅಂತ ನಾವು ನೆನೆಸ್ಕೊಂಡಿದ್ದೀವಿ. ಬರೋದು ಅದ್ರಲ್ಲಿ ಪೂರ್ತಿ ಸೇರ್ಕೊಂಡಾಗ, ತನ್ಮಯತೆ ಆದಾಗ, ಅದ್ರ ಭಾಗದಲ್ಲಿ ನೀವು ಅನುಭವ ಆಗಿದ್ರೆ, ಅದ್ರಲ್ಲಿ ಸೇರ್ಕೊಂಡ್ಬಿಟ್ಟಿದ್ರೆ ಮಾತ್ರ ಆಗುವಂಥದ್ದು. ಅದು ರಮಣ ಮಹರ್ಷಿಗಳಿಗೆ ತುಂಬ ಸಾಧಿಸಿತ್ತು ಅನ್ಸುತ್ತೆ.